ಕುಶಾಲನಗರ ಕೊಪ್ಪ ಗಡಿಭಾಗದ ಕಾವೇರಿ ದೇಗುಲದಲ್ಲಿ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಹುಣ್ಣಿಮೆ ಅಂಗವಾಗಿ ಪೂಜಾ ಕಾರ್ಯಕ್ರಮ ಜರುಗಿತು. ಅರ್ಚಕ ಪುರುಷೋತ್ತಮ್ ಭಟ್ ನೇತೃತ್ವದಲ್ಲಿ ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಆರತಿ ಬೆಳಗಲಾಯಿತು. ಬಾಲಾಜಿ ಕನ್ಸ್ಟ್ರಕ್ಷನ್ ಮಾಲೀಕರಾದ ಸಂದೀಪ್ ಎಂಆರ್, ಬಾಲಸೌಮ್ಯ ಮತ್ತು ಕುಟುಂಬಸ್ಥರು ಪೂಜಾ ಸೇವಾರ್ಥ ನೆರವೇರಿಸಿದರು. ಸುನಂದ ಕೌಶಿಕ್ ಹಾಗೂ ಕುಟುಂಬಸ್ಥರು ಕಾವೇರಿ ಮಾತೆಗೆ ವಸ್ತ್ರಗಳನ್ನು ವಿತರಿಸಿದರು.
ಬಕೆಟ್ ಬಕೆಟ್ ಮೇಲೆ ಮೇಲೆ ಕೊಟ್ಟು.
ಈ ಸಂದರ್ಭ ಮಾತನಾಡಿದ ಉದ್ಯಮಿ ಕೌಶಿಕ್, ಕಾವೇರಿ ನದಿಗೆ ತನ್ನದೇ ಆದ ಪಾವಿತ್ರ್ಯತೆ ಇದೆ. ಈ ಬಗ್ಗೆ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇರುವುದು ಶ್ಲಾಘನೀಯವೆಂದರು.
ಇವತ್ತು ಬಾರವಿ ಕನ್ನಡ ಸಂಘ ವತಿಯಿಂದ ಕಾವೇರಮ್ಮ ಹುಣ್ಣಿಮೆ ಪೂಜೆಯನ್ನು, ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದೇನೆ. ದಯವಿಟ್ಟು ಕಾವೇರಿ ನದಿಯನ್ನು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಕೇಳಿದ್ದೇನೆ. ಕಾವೇರಿ ನೀರನ್ನು ಕೋಟ್ಯಾಂತರ ಜನ ಕುಡಿತಿದ್ದಾರೆ. ಹಾಗಾಗಿ ಅದನ್ನು ಸ್ವಚ್ಛತೆಯನ್ನು ಕಾಪಾಡಬೇಕಂತ ಕೇಳಿಕೊಳ್ಳೋದು, ಸಾರ್ವಜನಿಕರು ಕೇಳಿಕೊಳ್ಳೋದು.
ಬಾಲಾಜಿ ಕನ್ಸ್ಟ್ರಕ್ಷನ್ ಮಾಲೀಕರಾದ ಸಂದೀಪ್ ಮಾತನಾಡಿ, ಜೀವನದಿ ಕಾವೇರಿ ಮತ್ತು ಪರಿಸರದ ಉಳಿವಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕಿದೆ ಎಂದರು.
ಕೊಡಗು ಮೈಸೂರು ಗಡಿಭಾಗದ ನಮ್ಮ ಕೊಪ್ಪ ಕುಶಾಲನಗರ ಗಡಿಭಾಗದಲ್ಲಿ ನೆಲೆಸಿರುವಂಥ ಶ್ರೀ ಕಾವೇರಮ್ಮನವರ ಇವತ್ತು 151ನೇ ಹುಣ್ಣಿಮೆ ಪೂಜೆ, ಕಾವೇರಿ ಆರತಿಯನ್ನು ನೆರವೇರಿಸುತ್ತೇವೆ. ಅದೇ ರೀತಿಯಲ್ಲಿ ಭಕ್ತಾದಿಗಳಿಗೆ ನಮ್ಮ ಸೋಮವಾರಪೇಟೆ ಕುಶಾಲನಗರದ ಬಾಲಾಜಿ ಕನ್ಸ್ಟ್ರಕ್ಷನ್ ಗುತ್ತಿಗೆದಾರರ ಮಗನಾದ ಲೋಹಿತ್ ಅವರು ಬಂದಿದ್ದಾರೆ. ಅವರು ಅವರ ಕುಟುಂಬದವರು ನಿಮಗೆ ಇವತ್ತಿನ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮದ ಸೇವಾದಾರರಾಗಿರ್ತಾರೆ. ಅವರ ಕುಟುಂಬಕ್ಕೆ ಕಾವೇರಮ್ಮ ಎಲ್ಲರಿಗೂ ಆಶೀರ್ವಾದ ನೀಡಲಿ. ಅದೇ ರೀತಿಯಲ್ಲಿ 18/10/2025ರಂದು ಕಾವೇರಿ ಸಂಕ್ರಮಣದಂದು ಕಾವೇರಿ ತೀರ್ಥ ಮತ್ತು ಅನ್ನ ಸಂತರ್ಪಣೆ ಸಹಸ್ರಾರು ಜನರಿಗೆ ಪ್ರತಿ ವರ್ಷದಂತೆ ಈ ಸಲ ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ.
ನಾಡಿನ ಸಮಸ್ತ ಜನರಿಗೆ ನನ್ನ ನಮನಗಳು. ನನ್ನ ಹೆಸರು ಕೌಶಿಕ್ ಅಂತ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಯಂದು ಬಾರವಿ ಕನ್ನಡ ಸಂಘದಿಂದ ವತಿಯಿಂದ ಹುಣ್ಣಿಮೆ ಪೂಜೆ ಸಲ್ಲಿಸ್ತಾರೆ. ಈ ಸರ್ತಿ ನಾವು ನಮ್ಮ ಸೇವಾರ್ಥ ಕೂಡ ಇತ್ತು. ಇದು ಶ್ರದ್ಧಾ ಪೂರ್ಣಿಮಾ ಅಂತಾರೆ, ಬಹಳ ಒಳ್ಳೆ ಹುಣ್ಣಿಮೆ ಇದು. ಸೊ ಇದು ಬಹುಶಃ 13 ವರ್ಷದ ಸೇವಾರ್ಥ ಇದು. ಬಾರವಿ ಕನ್ನಡ ಸಂಘದ ವತಿಯಿಂದ ಹಾಗೂ ಅದರ ಸದಸ್ಯರಿಂದ ತುಂಬ ಚೆನ್ನಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ.
150ನೇ.
151ನೇ ಹುಣ್ಣಿಮೆ. ಅದ್ರ ಜೊತೆಗೆ ಅವರು ಪ್ರತಿ ಜನಗಳಿಗೆ ಕಾವೇರಿ ನದಿನ ಕಾಪಾಡಬೇಕು, ಅದರ ಸ್ವಚ್ಛತೆ ಕಾಪಾಡಬೇಕು, ಕಲುಷಿತ ಮಾಡಬಾರ್ದು. ಹಾಗೂ ತುಂಬ ಜನ ಇಲ್ಲಿ ನೋಡಿ ಪ್ರವಾಸಿಗರು ಬರ್ತಾರೆ, ತ್ಯಾಜ್ಯಗಳನ್ನ ಎಸಿತಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ನೀರು ಕಲುಷಿತ ಆಗಿ ನಮಗೆ ಈಗ ನಾವೇ ಅದನ್ನು ಅಲ್ಲಿ ಕ್ಲೀನ್ ಮಾಡ್ಕೊಂಡು ಇದು ಆ ನದಿನ ಕಾಪಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ. ಇದನ್ನು ಪ್ರತಿಯೊಬ್ಬರು ಗಮನದಲ್ಲಿ ತಗೊಂಡು ಸಾರ್ವಜನಿಕರೆಲ್ಲ ಯಾವುದೇ ನದಿ ಆಗಲಿ, ಕಾವೇರಿ ನದಿ ಇರಲಿ, ಗಂಗೆ ಇರಲಿ, ತುಂಗೆ ಇರಲಿ, ಯಾವುದೇ ಇರಲಿ, ಕಲುಷಿತಗೊಳಿಸದೆ ಮುಂದಿನ ಪೀಳಿಗೆಗೆ ನಮ್ಮ ನದಿಗಳನ್ನು ಕಾಪಾಡ್ತಾ ಬರೋದು ನಮ್ಮ ಆದ್ಯ ಕರ್ತವ್ಯ, ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಹಾಗಾಗಿ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಂತಂದರೆ, ಪ್ರತಿಯೊಬ್ಬರು ಸ್ವಲ್ಪ ಗಮನ ಇಟ್ಟು ನಮ್ಮ ಪರಿಸರನ ಹಾಳು ಮಾಡಿಕೊಳ್ಳದೆ ಮುಂದಿನ ಪೀಳಿಗೆಗೆ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡು ಉಳಿಸ್ಕೊಂಡ್ ಬರುವಂಥ ಒಂದು ನಿಟ್ಟಿನಲ್ಲಿ ಸಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು. ಬಾರವಿ ಕನ್ನಡ ಅಭಿಮಾನಿ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜಯೇಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್, ಕಿಶೋರ್, ಸೋಮಶೇಖರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.